ಲೇ ಮೀನಾಕ್ಷಿ, ಪಾರಿ ಪಾತಿ, ಯವ್ವ ಹೇಳ್ರಲೇ, ನನ್ನ ಇಳಿಸಿ ಬರ್ಲೇ ತಳಗ. ಪಾರಿಲೇ ಅಡಿಬಿಟ್ಟಿ ಹೇಳಲೇ, ನಿನಗ ಉಪಕಾರ ಮಾಡಕ್ ಹೋಗಿ ಯವ್ವ ಆಕಾಶದಾಗ ಹಾರಾಡಕತ್ತೇನೆ ಹೇಳ ಬೆಂಡ್ಲಿ ಮೇಲೆ. ಯವ್ವ ನಾ ಅನ್ಕೊಂಡಿದ್ದಿದ್ದಿಲ್ಲ ಯವ್ವ ಎಂದು ಪಾರಿ ಮನ್ಯಾಗ ಕಡೆ ಹುಗ್ಗಿ ಉಂಡು ಸಾಯ್ತೇನಂತೇಳಿ ಎಂದು ಅನ್ಕೊಂಡಿದ್ದಿದ್ದಿಲ್ಲ ಯವ್ವ ನಾನು. ಲೇ ಡುಮ್ಮಿ, ನಿನ್ ಹಾರಾಡ್ಸೋದ್ರಾಗ ನನ್ನ ಕೈ ಸೋತು ಸುಣ್ಣಾಗಕತ್ತೈತೆ ಮುಳಿ. ನಾನು ಅನ್ಕೊಂಡಿದ್ದಿದ್ದಿಲ್ಲಲೇ ನನ್ನ ಸೊಸಿನ ಒಯ್ಯಾಕ ಇಷ್ಟು ಮಂದಿ ಅಡ್ಡ ಬರ್ತೀರಂತ ನಾನು ಅನ್ಕೊಂಡಿದ್ದಿದ್ದಿಲ್ಲ. ಯವ್ವ ಈ ಟಿವಿಗರ ಬಾರಿಸ್ತ ತಡಿ, ಕೇಳ್ತೈತೆ ಏನ ಕಿವ್ಯಾಗ ಹೋಗಿ ಒಬ್ಬಾಕಿನ ಎದ್ದು ನೋಡವಲ್ರಲ್ಲ ಯವ್ವ ನನ್ನ ಹೆಣ ಆಗಿಂದ ನೋಡ್ತಾವ ಏನ ನೋಡ್ರಲೇ. ಯವ್ವ ಸತ್ಯ ಯವ್ವ ನಾ ಸತ್ಯ. ಹಾ ಟಿವಿ ಆಗುದೇವ ಮ್ಯಾಲಿದ್ದೇವ ಸತ್ಯ ಯವ್ವ ನಾನು ಇವತ್ತು ಮಾತ್ರ ನಾ ಸತ್ಯ. ಯವ್ವ ಜೀವ ಬಾಯಿಗೆ ಬಂದಿತ್ತಲ್ಲ ಯವ್ವ. ಟಿವಿ ಡಬ್ ಅಂತ ಬಡೆ ಹರ್ಕತ್ ಏನಿತ್ಲೆ ಡುಬ್ಬಿ ನಿನಗ ಯವ್ವ. ಎದಿನ ಸಿಕ್ಕಂದು ಡವ ಡವ ಹೊಡ್ಕೊಳಕ್ ಕುಂತಲ್ಲ ಯವ್ವ. ಇದ್ರ ಮಾರ್ ಮಣ್ಣಾಗ್ಲಿ ಮ್ಯಾಲಿಂದ ಕೆಡುತ್ತ ಯವ್ವ ನನ್ನ ಕೆಡುತ್ತ ಯವ್ವ. ಬಿದ್ನೆ ಯವ್ವ ನೆಲಕ್ಕ ಮೂಲ್ಗುಂಪಾದ್ನಿ ಯವ್ವ. ಓತ ಯವ್ವ ನಡ ಓತ, ಕೈ ಕಾಲ್ ಮುರಿದ್ವ ಯವ್ವ ನನ್ನ. ಆ ದೆವ್ವನ ರಾವ್ ಬಂದು ರಪ್ಪ ಅಂತ ಕೆಡವ್ಲಿ. ಅರೇ ಲಕ್ಷ್ಮೀಂದು ಅಕ್ಕ, ಕಿಟ್ ಬಿಟ್ಟು ಬಂದ್ ಮಾಡ್ರಿ ಮತ್ತ ಸ್ವಲ್ಪ ಮಕ್ಕೊಂಡಿವಿ, ಏನ್ ವಟ ವಟ ಹಚ್ಚಿಬಿಟ್ಟಿರಿ? ಎಲ್ಲ ಹಾಡು ಬಿಟ್ಟಿ ಕಿಟ್ ಬಿಟ್ಟ ನಿನ್ನ ಆ ದೆವ್ವ ಮ್ಯಾಲ ಒಯ್ದು ಪಟ್ ಪಟ್ ತಿರ್ಗಿಸೇತ್ ನನ್ನ. ನಮ್ದ ನಿದ್ದಿಗ ಹಾಳ್ ಮಾಡ್ಬೇಡ್ರಿ ಲಕ್ಷ್ಮೀಂದು ಅಕ್ಕ, ಸುಮ್ಕ ಮಕ್ಕೋರಿ ಮತ್ತ. ನಿನ್ನೆ ರೇಣುಂದು ಅಕ್ಕ ಅಂದ ಡ್ರಾಮಾಗ ಮಾಡಿ ಮತ್ತ ನಿದ್ದಿಗ ಇಲ್ಲ, ಇವತ್ತ ಮಕ್ಕೊಳಕ ಬಿಡ್ರಿ ನೀವ. ಯವ್ವ ನನಗೂ ಈ ಡುಮ್ಮಿನ ಮ್ಯಾಲ್ ತಿರ್ಗ್ಯಾಡ್ಸಿ ದಮ್ಮ ಹತ್ತೈತ್ವಿ, ಏನ್ ತಿಂತೈತೆ ಏನು ಹೊಟ್ಟಿಗೆ ಯವ್ವ. ಯಾ ನಮ್ನಿ ಇದಷ್ಟು ಪುಷ್ಟದಾಳ ಯವ್ವ ಈಕಿ. ಯವ್ವ ರೇಣಿ ಅಂದಿದ್ ಲಕ್ಷ್ಯ ಆತ ಯವ್ವ. ರೇಣಿ ಹಿಂಗ ತಳಗ್ ಬಿದ್ದಿಂದ ಎಲ್ಲಾರು ಆಕಿನ ಹಾಕೊಂಡು ಹೊಡೆದ್ವಿ ಯವ್ವ. ಪಾಪ ಅದನ್ನ ದೆವ್ವನು ಮಾಡಿಬಿಟ್ವಿ ಗೊತ್ತಿಲ್ದ. ಪಾಪ ಮಾತಿಗೊಂದ್ ಬಡ್ಕೊಂಡ್ಲಕ್ಕಿ, ಈ ಮನ್ಯಾಗ ದೆವ್ವ ಐತೆ ಲಕ್ಷ್ಮಕ್ಕ, ಈ ಮನ್ಯಾಗ ದೆವ್ವ ಐತೆ ಅಂತೇಳಿ. ಆಕಿ ಮಾತ್ ನಂಬ್ಲಿಲ್ಲ ಯವ್ವ, ಎತ್ತ ಬೇಕತ್ ಗುದ್ದಿದ್ವಿ ಆಕಿಗೆ ಯವ್ವ. ನಾ ಅಂತ್ರ ಬಾಯಿ ಮುಚ್ಕೊಂಡಿರ್ತೇನೆ ಯವ್ವ. ಈ ಮನ್ಯಾಗ ದೆವ್ವ ಐತೆ ಅಂತ ಹೇಳಕ್ ಹೋದ್ನಿ ಅಂದ್ರ ಉಟ್ರು ಕೂಡ ನನ್ನ ಹಾಕೊಂಡ್ ಹಣಿತಾರ ಯವ್ವ. ನಾ ಉಸಲ್ ಬಿಡಂಗಿಲ್ಲ ಯವ್ವ, ಉಸಲ್ ಬಿಡಂಗಿಲ್ಲ. ಲೇ ಪಾತವ, ಒಂದಿಸ್ ನೀರ್ ತಂದು ಕೊಡ ಯವ್ವ, ಪುಣ್ಯ ಬರ್ತೈತಿ ನಿನಗ. ಆ ನೀರಡಿಕೆ ಆಗಿ ಯವ್ವ ಜೀವ ಹೊಂಟೈತ್ಲೆ ನಂದು. ಅರೇ ಲಕ್ಷ್ಮೀ ದೋಕ, ಎದಕ್ಕ ಹೆದರ್ತೀರಿ? ನಾ ಇಲ್ಲ ಏನ್ರಿ ಇಲ್ಲ ಮತ್ತ ನೀವ್ ಹೋಗ್ರಿ, ನೀವ್ ಒಳಗ ಅಡ್ಗಿ ಮನಿಗೆ ಹೋಗಿ ನೀರ್ ಕೊಡೋದ್ ಬರ್ರಿ. ನಾ ಅದೇನಿಲ್ಲ ನಿಮ್ಗೆ ಏನ್ರ ಆದ್ರ ನೋಡ್ತೇನಿ. ಮೇನ್ರಿ ಮುಚ್ಚ ಬಾಯ್, ಇಷ್ಟೊತ್ತನ ಆರಾಡ್ಸಿ ಮುಂದ ಹಾರ್ ಗೆಡಸ್ಕೊಂಡ್ ಮಕ್ಕೊಂಡ ಕಣ್ಣು ಮುಚ್ಕೊಂಡು ಮೂಳಿ ಈಗ ಬಂದ ನಾ ಅದೇನಿ ಅಂತೇಳಿ. ಪಾಪ ರೇಣಿಗೆ ಹಿಂಗ ಓಡಾಡ್ಸಿ ತಳಗ್ ಹೋಗದತ್ತೆ ದೆವ್ವ. ಅದ್ರದ್ದು ಪಾಪ ಜೀವ ಬಾಯಿಗೆ ಬಂದಿತ್ತ ಏನೋ ಯವ್ವ. ನಾವು ಬಕ್ಕ ಬಕ್ಕ ಗುದ್ದಿ ಅದ್ರದ್ದು ಇದ್ದು ಬಿದ್ದಿದ್ದರ್ಧ ಜೀವ ತೆಗೆದ್ವಿಲ್ಲ ಯವ್ವ, ತೆಗೆದ್ವಿ. ಅರೇ ಲಕ್ಷ್ಮೀ ಅಕ್ಕ, ಭೂತಾಗ ಇಲ್ಲ ಯಾವ್ದು ಇಲ್ಲ ಹೋಗ್ರಿ. ದೆವ್ವಾಗ ಭೂತಾಗ ನಂಗ ನೋಡಿದ್ರೆ ಹೆದರ್ ಹೋಗ್ತೈತಿ. ನೀವ್ ಎದಕ್ಕ ತಲೆ ಕೆಡಿಸ್ಕೊಂತೀರಿ? ಹೋಗ್ರಿ ನೀರ್ ಕುಡೀರಿ ಮತ್ತ ಮಕ್ಕೋರಿ ಬಂದ. ಯಾ ಬಾಯ್ಲೆ ಹತ್ತಿಲೆ ಪಾತಿ ದೆವ್ವ ಭೂತ ಇಲ್ಲ ಅಂತೇಳಿ ಇರ್ತಾವಲೇ ದೆವ್ವ ಭೂತ ಇರ್ತಾವ ಯವ್ವ. ಅಲ್ಲ ರೀ ಲಕ್ಷ್ಮೀ ಅಕ್ಕ, ಭೂತಾಗ ದೆವ್ವಾಗ ಇದ್ದರ ಹೆದರ್ಬೇಕು ಯಾಕು? ನನ್ ಕಡೆನು ಭಾರಿ ಸೂಪರ್ ಪವರ್ ಐತ್ರಿ. ಮತ್ತ ನನಗ ದೆವ್ವ ಬಂದ್ರ ನಂಗ ನೋಡಿದ್ರೆ ಹೆದರ್ತೈತ್ರಿ. ಅಲ್ಲಲೇ ಹುಚ್ಚು ಮೂಳೆ, ನನ್ನಂತ ಎಂಬತ್ತು ಕೆಜಿ ಇರಕ್ಕಿನ ಮ್ಯಾಲ ಹಾರಾಡ್ಸೈತಿ ತೂರಾಡ್ಸೈತ್ಲೆ. ಬಾಳ ಅಂದ್ರ ನಲವತ್ತು ಕೆಜಿ ಅದಿಲೆ ನೀ ಪಾತಿ, ನಿನ್ನರ ಕೆರಬಳಗ ಎತ್ತಿ ಹೋಗಿತೈತ್ಲೆ ಆಕಾಶಕ್ಕ. ಅಯ್ಯೋ ಲಕ್ಷ್ಮೀ ಅಕ್ಕ, ಕನಸ್ನ್ಯಾಗ ದೆವ್ವಾಗ ನೋಡಾಕ್ ಕುಂತೀರಿ ಬಿಡ್ರಿ. ಅದ ಖರೆ ಕರೆಗೂ ದೆವ್ವಾಗ ಇರಂಗಿಲ್ಲ. ಖರೆ ಖರೆ ದೆವ್ವಾಗ ಇದ್ರ ಮನುಷ್ಯರ್ದ ತಂಟಿಗ್ ಬರಂಗಿಲ್ಲ. ಮತ್ತ ಗುರ್ತೈತಿ ನಮ್ದ ತಂಟಿಗ ಬಂದ್ರ ಏನ್ ಮಾಡ್ತೇವಂತ. ಎಲ್ಲ ಹಡ್ಬಿಟ್ಟಿ ಇಷ್ಟೊತ್ತನ ನೀನು ಬಂಡ ಧೈರ್ಯನ ನೋಡಿದ್ನಿ. ಬಾ, ನಿಂದೇನೋ ಸೂಪರ್ ಪವರ್ ಅಂದ್ಯಲ್ಲ, ಅದನ್ನ ಇಳಿಸ್ತೇನೆ ಬಾ ನಿಲಕ್ಕ. ಯವ್ವ ಪಾತಿ ಮುಂದೆ ದೆವ್ ನನ್ ತೂರಾಡ್ಸೈತಂತ ಹೇಳಂಗಿಲ್ಲ ಯವ್ವ. ಮತ್ತ ನನ್ನ ಮೈಯಾಗ ದೆವ್ವ ಐತಂತೇಳಿ ಯವ್ವ ನನ್ನ ಹಣ್ಣಗಾಯಿ ನೀರ್ಗಾಯಿ ಮಾಡ್ಗಿಡ್ಯಾರ ಯವ್ವ ಬೆಂಡ್ಲಾರ್ ಮೂರ್ ಮಂದಿ ಕೂಡಿ. ಆಜ ಆಜ ಲಕ್ಷ್ಮೀ ಅಕ್ಕ, ಬಾಳ ಚಂದ ಕನಸ್ ಬಂದೈತ್ ನೋಡ್ರಿ ನನಗ. ಮತ್ತೆ ನಮ್ದು ಗಂಡಾಗ ಎಷ್ಟು ದಿನದ ಮ್ಯಾಗ ಮತ್ತೆ ಕೈ ಹಿಡ್ಕೊಂಡ ಪಿಕ್ಚರ್ಗ ಕರ್ಕೊಂಡ್ ಹೊಂಟಾರ್ರಿ. ಈ ಅಡಬಿಟ್ಟಿ ಈಗರ ಎತ್ತರಿದ್ಲ ಯಾವಾಗ ನಿದ್ದಿ ಬಂತ ಯವ್ವ ಗಂಡ ಕನಸ್ನ್ಯಾಗ ಬರಷ್ಟ. ಯವ್ವ ಏನಾರ ಯಾಕ ಆಳ್ಗುಂಡಿ ಬೀಳುವಲ್ಲಕ ನಂದ ನನ್ ಕೇಳೋರಿಲ್ಲ. ಅರೇ ನಮ್ದಕ್ಕ ಒಂದು ಸಾಂಗ್ ನೆನಪ್ ಬರಾಕ್ ಕುಂತೈತ್ ನೋಡ್ರಿ. ನಮ್ದಕ್ಕ ಕೈಗ ಚೂಟ್ಕೊಂಡ ಒಮ್ಮೆ ನೋಡ್ಬೇಕೇನ್ರಿ ನಾನು? ನಮ್ದಕ್ಕ ಕಣ್ಣಿಗೆ ನಂಬಕ ಇಲ್ಲ ನೋಡ್ರಿ. ಯವ್ವ ಪಾತವ್ವ ಸಾಕ ಮಾಡ ಯವ್ವ ನಿನ್ನ ಹಾಡು. ನಿನ್ನ ಹಾಡು ಹಾಡಿದೆ ಅಂದ್ರ ನನ್ನ ಗಂಡ ನೆನಪಕ್ಕ ನನಗ. ನಮ್ಮ ಮೂಳೆ ಯಾವಕ್ಕೆ ಹಿಂದ್ ಹೋಗ್ ಕೂತತೆ ಏನ ಇಂತಲ್ಲದೇನಂತ ಅಡ್ರೆಸ್ ಕೊಟ್ಟಿಲ್ಲ ಒಂದೀಟು. ಯವ್ವ ನನ್ನ ಸಂಕಟ ನನಗೈತೆ ಹೊಟ್ಯಾಗ. ಈ ಪಾತಿ ನೋಡ ಯವ್ವ ಹಾಡಾಡಕ್ ಕುಂತತಿ. ಪಾತಿ ಸುಮ್ನ ಮಕ್ಕೊಲಿ, ಮುಂಜಾನೆ ಬೇಕಾರ ಬೇಕಾದಟ ಹಾಡಾಡುವಂತ ಕೇಳ್ತೀನಿ ಯವ್ವ. ಈಗ ಮಾತ್ರ ಆಡ್ಬೇಡ ಯವ್ವ, ಈಗರ ದೆವ್ವ ಎಲ್ಲೇ ಹೋಗೈತ್ಲೆ. ನಿನ್ನ ಹಾಡು ಕೇಳಿ ಒಳ್ಳೆ ಬಂದ್ಗಿಂದಿತ್ತ ಯವ್ವ. ಯಾಕ್ರಿ ಲಕ್ಷ್ಮೀ ಅಕ್ಕ ಹಾಡ್ದ ಹಾಡಿದ್ರ ನಿಮ್ದ ಗೌಡಾರ್ದ ನೆನಪಾಗ್ತೈತೇನ್ರಿ? ಪಾತಿ ಯಾ ಗೌಡನ್ ತಂದಿಲೆ, ಯಾ ಗಂಡನ್ ತಂದಿಯೇ ಯವ್ವ? ಇಲ್ಲಿಂದ ಬದಿಕ್ ಹೋದ್ರ ಸಾಕಾಗೈತಿ ಯವ್ವ, ಸಾಕಾಗೈತಿ. ಅರೇ ಅಲ್ಲ, ನಾಮ ನಾ ಯಾವಾಗ ಅಟ್ಟದ್ಕ ಮ್ಯಾಗ ಹತ್ತೀನಿ, ಕೆಳಗಿದ್ದಕಿ ಮ್ಯಾಲ ಹೆಂಗ್ ಬಂದೇನ್ ನಾನು? ಅರೇ ಲಕ್ಷ್ಮೀಂದ್ರ ಅಕ್ಕ ನೋಡ್ರಿ ಇಲ್ಲೇ, ಇದರ್ಸೆ ಉದರ ಉದರ್ಸೆ ಇದರ ಹೆಂಗ್ ನಮ್ಗ ಗಾಳಿ ಒಳಗ ವಾಕಿಂಗ್ ಮಾಡ್ಸಾಕ್ ಕುಂತಾರ. ಆ ಪಾತಿ ಮ್ಯಾಲ ವಾಕಿಂಗ್ ಮಾಡಕತ್ತಾಳ ಪಾತಿ. ಅರೇ ಲಕ್ಷ್ಮೀಂದ್ರ ಅಕ್ಕ ದೇಕೋರ್ ಜೀ ಬಾ, ಸೈತಾನ್ಗ ನಮ್ಗ ಮ್ಯಾಲ ತಂದ ಜೋಕಾಲಿ ಆಡ್ಸಾಕ್ ಕುಂತೈತ್ರಿ. ಆಗಲ್ಯಾರ ದೆವ್ವಕ್ಕೆ ಹೆದ್ರಂಗಿಲ್ಲ, ನನ್ ನೋಡಿದ್ರೆ ದೆವ್ವನ ಹೆದರ್ತೈತಂತ ಎಟ್ಟುದ್ದ ಬಿಲ್ಡಪ್ ಕೊಡಕತ್ತಿದ್ಲು. ಈಗೇನ್ ಎಲ್ಲ ಇಳಿತನ ಸೂಪರ್ ಪವರ್. ಬೇಜಾತ ಯವ್ವ, ಪಾತಿನ್ ತಗೊಂಡ್ ಓಡಾಡ್ಸಾಕತ್ತತಿ. ನಾ ಏನಾರ ಬಿಡ್ಸಾಕ್ ಹೋದ್ನಿ ಅಂದ್ರ ಬೇ ಆಕಿನ್ ತಳಗ್ ಹೋಗುದು ನನ್ನ ಮ್ಯಾಲ್ ತಗೊಂಡ್ರೆ ಏನ್ ಮಾಡ್ಲಿ ಯವ್ವ ನಾನು? ಅರೇ ಲಕ್ಷ್ಮೀಂದು ಅಕ್ಕ ಹೇಳ್ರಿ ಮತ್ತ ನಂದಕ್ಕ ಕೆಳಗ್ ತಗೋರಿ. ಏ ಪಾತಿ ತಣ್ಣಗ ಮಕ್ಕೋರ್ಲೆ, ದೆವ್ವ ಭೂತ ಯಾವ್ದು ಇರಂಗಿಲ್ಲ, ಏನ ಎಲ್ಲ ಸುಳ್ಳದ, ಸುಮ್ನೆ ಮಕ್ಕೋ, ನನಗ ನಿದ್ದಿ ಜೋರೈತಿ. ಅರೇ ಉಪ್ಪರ್ ದೇಕೋ ಲಕ್ಷ್ಮೀಂದು ಅಕ್ಕ, ದೆವ್ವಾಗ ಭೂತಾಗ ಇರಂಗಿಲ್ಲ ಅಂತ. ನಾನು ಗಾಳಿ ಒಳಗ ಹಾರಾಕ್ ಕುಂತೀನಿ, ಮತ್ತೆ ಹೇಳಾಕ್ ಕುಂತೀರಿ ನೀವು. ಯವ್ವ ನಾ ಮಾತ್ರ ಮರೇ ಬರಂಗಿಲ್ಲ ಯವ್ವ ನಿನ್ನ ಬಿಡ್ಸಾಕ. ಬಿಡ್ಸೋದಷ್ಟ ಅಲ್ವೇ, ನಿನ್ನ ಕಣ್ಣು ತೆಗೆದ್ ನೋಡಂಗಿಲ್ಲ. ಅರೇ ಅಲ್ಲ, ಇಪ್ಪಾರು ದಕ್ಕಂದ ಹೋಳ್ಗಿಗ ಹುಗ್ಗಿಗ ತಿನ್ನಾಕ ಬಂದ ಆಸೆ ಪಟ್ಟ ನಮ್ದು ಜೀವಾಗ ಹಾರಿ ಹೊಂಟೈತಲ್ಲ, ಏನ್ ಮಾಡ್ಬೇಕು ನಾನು? ಈ ಸಾಯ್ತಾಂದ ಬಚ್ಚ ಎಲ್ಲಾರ್ಗು ಬಿಟ್ಟಾನ, ಮತ್ ನಂಗ್ ಹಿಡ್ಕೊಂಡ್ ಕುಂತಾರ. ಯವ್ವ ಈ ಪಾತಿನ ಯಾವಾಗ ನೆಲಕ್ ಕೆಡವುತೈತೆ ಗೊತ್ತಿಲ್ಲ ಯವ್ವ. ದೆವ್ವ ಯವ್ವ ಉಸುಲ ಬಿಡಬಾರ್ದು, ಸುಮ್ಮನೆ ಮಕ್ಕೋಬೇಕು ನೋಡಿ, ಇದ ಒಂದ ದಾರಿ. ಅರೇ ಲಕ್ಷ್ಮೀಂದು ಅಕ್ಕ, ಪಾರಂದು ಅಕ್ಕ, ಪುಟ್ಟಜ್ಜಿ, ಮೀನಾಕ್ಷಿಂದು ಅಕ್ಕ, ಸ್ವಲ್ಪ ಕಣ್ ತಗದ ನೋಡ್ರಿ ಮತ್ತ. ಬಚಾಲೋ ಜಿ ಮುಜೆ ಕೊಯ್ತು ಬಚಾಲೋ. ಏ ಇದೊಂದು ಹುಚ್ಚ ಮೂಳೆ ಇದೆ, ಬಚ್ಚಲಕ್ ಹೊಕ್ಕತ್ತಂತ. ಓ ಹೋ ಹೋ, ಹುಚ್ಚಿ ಜೋರ್ ಬಂದಾವ ಆಕಿಗೆ, ಅದಕ್ಕ ಬಚ್ಚಲಕ್ ಹೊಕ್ಕೇನಂತಾಳ. ಹೇಳ್ರಿ ಮತ್ತೆ ಯಾರಾರ ಲಕ್ಷ್ಮೀಂದು ಅಕ್ಕ, ಪಾರಂದು ಅಕ್ಕ, ಮೀನಾಕ್ಷಿಂದು ಅಕ್ಕ, ಯಾರಾರ ಎದ್ದ ಕ್ಯಾಸ ನನಗ ಬಜಾವ್ ಮಾಡ್ರಿ ಮಾಡ್ರಿ. ಮಾಡ್ತಾರ ತಡಿ ನೀನು ಬಚಾವ್. ಹಾ ಯಾರು ಬರ್ತಾರ ಬರ್ಲಿ. ಅಯ್ಯೋ ಪಾಪ ರೇಣುಂದು ಅಕ್ಕಾಗ ನಿನ್ನೆ ಹಿಂಗ ಆಗ್ಬಿಟ್ಟೈತಿ. ಮತ್ತೆ ನಾ ಬಂಬಡ ಬಜಾರ್ ಮಾಡಿ ಎಲ್ಲಾರ್ಗು ಎಬಸಿ ಅವ್ರಿಗೆ ಬಿಸಿ ಬಿಸಿ ಕಡಬ್ ಕೊಟ್ಟು ಕಳಿಸ್ಬಿಟ್ರ. ಅದಕ್ಕ ನೋಡ್ರಿ ಮತ್ ನನಗ ಇಂಥ ಸಬಕ ಕೊಡಾಕ್ ಕುಂತಾರು. ಏನ್ ಮಾಡ್ಬೇಕು ನಾನು? ಯಾವಾಗ ನಂಗ್ ಕೆಳಗ್ ಹೋಯ್ತೈತಿ ಗೊತ್ತಿಲ್ಲ. ನಮ್ಮ ಮನ್ಯಾಗ ಹೋಳ್ಗಿ ಹುಗ್ಗಿ ತಿನ್ನೋದಲ್ಲ, ಒಂದ್ ಕಪ್ ನೀರ್ ಕುಡಿದಿರ್ಬಾರ್ದ, ಹಂಗ ಮಾಡೇ ಕೈ ಬಿಡ್ತೇನೆ ನಿಮ್ಮನ್ನ ಉಷ್ಟ್ರನು. ಯಾರ್ದಾರ ಮಂತನ ಮುರಿಯರ್ ನೀವು ಹೊಸರು ಕೂಡಿ. ಪಾತಿ ನೀ ಕೆಳಗ್ ಬರ್ಬೇಕಂದ್ರೆ ಟಿವಿಗೊಂದು ಢಬ್ ಅಂತ ಬಡಿ. ಅರೇ ಲಕ್ಷ್ಮೀಂದಕ್ಕ ನಮ್ದಕ್ಕ ಬಚಾವ್ ಮಾಡಂದ್ರ ನಿಮ್ದಕ್ಕ ಬಕ್ವಾಸ್ ಐಡಿಯಾ ಯಾಕೆ ಕೊಡಾಕ್ ಕುಂತೀರಿ? ಲೇ ಪಾತಿ, ಇಷ್ಟೊತ್ತನ ಮ್ಯಾಲ ಹಾರ್ಯಾಡೆ ನೆಲಕ್ ಬಿದ್ದೇನ್ಲೇ. ನಾ ಏನ್ ಹೇಳ್ತೇನೆ, ಬಾಯಿ ಮುಚ್ಕೊಂಡ ಮಾಡಲೆ ತಣ್ಣಗ.
ಅವಕ್ಕಲೆ ಕಳ್ಳಾರ ಬಂದಿರಿ ಬರ್ರಿವ ಬಾರಿ. ಹಾ, ಟಿವಿ ಅಂತೇಳಿ ಈಕಿನ ಕರ್ಕೊಂಡು ಹೋದ್ರ ಟಿವಿ ಡಬ್ ಅಂತ ಬಡಿತಾಳ. ಈಕಿನ ಕರ್ಕೊಂಡು ಹೋಗ್ಲಿಕ್ರೆ ಎಲ್ಲಿ ಬಡಿತಾಳ? ಈ ಡುಮ್ಮಿಗೆ ಇನ್ನೊಟ್ಟು ಗಾಳ್ಯಾಗ ಗರ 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 ತಿರ್ಗಿಸ್ಬೇಕಾಗಿತ್ತ. ಅಂದ್ರೆ ಈ ಪಾತಿ ಗೀತಿಗೆ ಐಡಿಯಾ ಕೊಡ್ತಿದ್ದಿಲ್ಲ. ಅರೇ ಸೈತಾನ್ಗ ಬಚ್ಚ ಟಿವಿ ಕಡೆ ಒಯ್ಯಾಕ ಕುಂತಿಲ್ಲ ರೀ ಲಕ್ಷ್ಮೀಂದು ಅಕ್ಕ. ಯವ್ವ ಹೆಂಗಾರ ಮಾಡಿ ಟಿವಿ ಅಂತೇಳಿ ಹೋಗಬೇಕ್ಲೆ ಪಾತಿ ನೀನ, ಬ್ಯಾರೆ ಯಾವ ದಾರಿನೇ ಇಲ್ಲ. ದಾರಿಗ ಎಲ್ಲೈತ್ರಿ ಲಕ್ಷ್ಮೀಂದು ಅಕ್ಕ? ಆಸ್ಮಾನ್ದಾಗ ಓಡಾಡಕ್ ಕುಂತೇನಿ, ದಾರಿಗೂ ಇಲ್ಲ ಹಾದಿಗೂ ಇಲ್ಲ. ಇದು ಹೊಲಸ್ ಮುಂಡಿ ಸೈತಾನ್ಗ ನಾ ಏನ್ ಮಾಡೇನ್ರಿ? ನನಗ್ ಹಿಂಗ ಅಲ್ಲಿಂದಿಲ್ಲ ಇಲ್ಲಿಂದ ಅಲ್ಲೇ ತಗೊಂಡ್ ತಗೊಂಡ್ ಓಡಾಡಕ್ ಕುಂತಾರ. ಏನಂದ್ಲಿಕ್ಕಿ ಹೊಲಸ್ ಮುಂಡಿ ಸೈತಾನಂತ? ನನ್ನ ಮಕ್ಕದ ಕಿಮ್ಮತ್ತ ನಿನಗೇನ್ ಗೊತ್ತಾ ಮುಸುಗ್ ಮೂಳಿ? ಒಮ್ಮೆ ಕೆರೆಗೆ ಒಗ್ಯಾಕ್ ಹೋಗಿದ್ದೆ ನಾನು, ಅಲ್ಲಿ ನೋಡ್ದವ ನನ್ನ ಗಂಡ ಬಿಡ್ಲೇ ಇಲ್ಲಂತೇನಿ. ನಮ್ಮ ಅಪ್ಪನ್ನ ನಮ್ಮ ಕಾಕನ ಒಪ್ಪಿಸಿ ಮದ್ವಿನ ಮಾಡ್ಕೊಂಡ. ಅಂತಾದು ನನಗ ಹೊಲಸ್ ಮಸಡಿ ಅಂತೀಯ, ಬಾ ನಿನ ಮಾಡ್ತೇನಿ. ಅರೆ ಅಲ್ಲಾಗೆ ನಮ್ದಕ್ಕ ಸೀರ್ಗ ಹೋತ್ರಿ, ಸೀರ್ಗ ಹೋತ. ಅರೆ ಅಮ್ಮ ಮರಿಗೆ ಮೈ ಯವ್ವ ಬೆಂಗ್ಳೂರ್ ನನ್ನ ಎದಿ ನಸಿ ಗನಿಸಿ ಏನ ಮಾಡ್ತಾರ ಯವ್ವ, ನನ್ನ ಏನ ಮಾಡ್ತಾರ ಇವ್ರ. ಬಿದ್ದೆ ಬಿದ್ದೆ ರೀ ಲಕ್ಷ್ಮೀಂದು ಅಕ್ಕ. ಪಾತವ್ವ ಹಂಗಾರ ನಿನ್ನ ಮೇಲೆ ಕಣ್ ತೆಗದ ದೇವ್ರು. ಲಕ್ಷ್ಮೀಂದು ಅಕ್ಕ ನಂದು ಕಮ್ಮರ್ಗ ಹೋತ್ರಿ ಲಕ್ಷ್ಮೀಂದು ಅಕ್ಕ. ಏನಾರ ಯಾಕೆ ಹೋಗ್ಲಿ ಬಿಡ್ಲಿ ಪಾತಿ, ಜೀವ ಬದುಕ್ತಲ್ಲ ಅದನ್ನ ಹೇಳ ಬೆಂಡ್ಲಿ. ಹ್ಞೂನ್ರಿ ಲಕ್ಷ್ಮೀಂದು ಅಕ್ಕ, ಬರಾಬರ ಹೇಳಾಕುಂತೀರಿ. ನಾಗೆಮ್ಮ ಯವ್ವ ಲಕ್ಷ್ಮೀಂದು ಅಕ್ಕ ರೀ, ಮೈ ಕೈಗ ಎಲ್ಲ ಮುರಿದ ಹೋತ್ ನೋಡ್ರಿ ಮತ್ತೆ. ಹ್ಞೂನ್ಲೇ ಪಾತಿ, ಮನುಷ್ಯರಿಗೆ ಹುಟ್ಟೈತೆ ಮತ್ತೆ ಎದಕ್ಕರ ಹುಟ್ಟಿಗಿಟ್ಟೈತೆ. ಒಂದಿಟ್ರ ತಲೆ ಬುದ್ಧಿ ಬೇಡ ಅಲ್ಲಿ ಮ್ಯಾಲಿಂದ ರಪ್ಪ ತೆಗಿತೈತ್ಲೆ ಪಾತಿ. ರೇಣಿ ಅಂದ ಅಂತ ಯವ್ವ ಒಂದೀಟು ನಂಬ್ಲಿಲ್ಲ. ಉಷ್ಟ್ರು ಆಕಿನ ಬಂಬಾಟ ಮಾಡಿ ಒಡೆದು ಕಳ್ಸಿದ್ವಿ ಯವ್ವ. ನಮ್ದಿಬ್ಬರದಂತ್ರು ಮುಗಿತ್ಲೆ ಯವ್ವ. ಮೀನಾಕ್ಷಿ ಒಂದು ಪಾರ ಒಂದು ಬಾಕಿ ಐತಿ ಯವ್ವ, ಇನ್ನು ಬಾಕಿ ಐತಿ. ಲಕ್ಷ್ಮೀದ ಅಕ್ಕ ಮತ್ತಿಬ್ರು ಕೂಡಿ ಓಡಿ ಹೋಗ್ಬಿಡೋನ್ ಬರ್ರಿ. ಪಾತಿ ಪಾಪ ಮೀನಾಕ್ಷಿನ ಪಾರವನ್ ಬಿಟ್ಟು ಏನ್ ಹೋಗುದ್ಲೆ, ಕರ್ಕೊಂಡು ಹೋಗು ಇಬ್ಬರನು. ನಾನು ಮೀನಾಕ್ಷಿಂದ ಅಕ್ಕಾಗೆ ಬಸ್ತೇನಿ, ನೀವು ಪಾರುಂದ ಅಕ್ಕಾಗೆ ಬಸ್ರಿ. ಮೀನಾಕ್ಷಿಂದ ಅಕ್ಕ ಹೇಳ್ರಿ ಮತ್ತೆ ಮ್ಯಾಲೆ. ಪರವ ಲೇ ಪರವ, ಇವ ಏನ್ ತಿಂಡೆ ಯವ್ವ ಲಕ್ಷ್ಮಕ್ಕ ನಿಮ್ದು? ಹಾ, ಹಗಲೆಲ್ಲಾನು ಅಡಿಗೆ ಮಾಡಿ ಹಾಕ್ತೇನವ, ಕಂಠ ಪೂರ್ತಿ ತಿಂತೀರಿ, ಸುಮ್ನೆ ಮಕ್ಕೊಳಕ್ ಯಾಕೆ ಬಿಡುದಿಲ್ಲ ನೀವು? ಹೋಗ ಯವ್ವ, ಏನ್ ತಲೆ ಹಿಡ್ತೀರಿ ಎಲ್ಲಾರ? ಎಲ್ಲ ಊರ್ ಹಡ್ಬಿಟ್ಟಿ ನಮ್ ಪ್ರಾಣದ ಲೆಕ್ಕ ಇಲ್ದಂಗ ಈ ದೆವ್ವನ ಮನ್ಯಾಗ ನೀನು ಕೂಡದೇವೆ ಬಂದ ಬೆಂಡ್ಲಿ ಅದೊಂದ್ ಕೂಳು ಕುಚ್ಚುದ ಹಂಗಸ್ತಿಲ್ಲ ನಿನ್ನ ಮಾರ್ಯಾಗ ಮತ್ ಧರಿಲಿ. ಕುಂದ್ರ ಯವ್ವ ಲಕ್ಷ್ಮಕ್ಕ, ಯಾ ದೆವ್ವ ಇಲ್ಲ ಏನಿಲ್ಲ, ಸುಳ್ಳ ಹೆದರ್ಸ್ಕೊಂತ ಏನ ಅಂತಾರಲ್ಲ, ತಣ್ಣಗ್ ಮಕ್ಕೋ ಮುಂಜಾನೆ ಎದ್ದ್ ಮಾತಾಡೋಣ. ಅರೇ ಮೀನಾಕ್ಷಿಂದು ಅಕ್ಕ ಹೇಳ್ರಿ, ಊರ್ ಹಡ್ಬಿಟ್ಟಾರ ನಿಬ್ಬರ್ನು ನೋಡಾಕತ್ತ ಯಾವತ್ತಾತ್ ನಾನ? ಹಾ, ಇವ್ರಿಬ್ಬರ್ನು ಎಬ್ಬಿಸಿ ಇಲ್ಲಿಂದ ಓಡ್ಬೇಕಂತಾರ ಇವ್ರ. ನಾ ಮಾತ್ರ ಈ ಮನ್ಯಾಗ ಒಬ್ಬಾಕೆ ಇರಂಗಿಲ್ಲ ಯವ್ವ. ಇದರ ಈ ಚಿತ್ರ ಟಿವಿ ಐತ್ವೆ, ಯಾವಾಗ ಬೇಕ ಅವಾಗ ದೆವ್ವನ್ ಪಿಕ್ಚರ್ ಹತ್ತತಿ ಯವ್ವ. ನಾ ಒಬ್ಬಾಕೆ ಎಲ್ಲಿರ್ಲಿ ಯವ್ವ, ನಾನು ಇವ್ರ ಕುಟ್ ಹೊಕ್ಕನಿ. ಮೀನಾಕ್ಷಿ ಅಕ್ಕ ಹೇಳ್ರಿ ಮತ್ತ ಜಲ್ದಿಗ. ಥೋ ಪಾತಕ, ಏನ ಯವ್ವ ನಿಂದ, ಎದಕ್ ಎಬ್ಬಿಸ್ತಿದ್ದಿ ನಾ ಒಂದ್ಕು ರಾತ್ರಿ? ನನಗರ ರಾತ್ರಿ ನಿದ್ಗೆಟ್ರ ಯಶಿಮಿಟಿ ಆಗಿ ನನಗ ಆರಾಮಿಲ್ದಂಗ ಅಕ್ಕತಿ, ಒದ್ರ ಬೇಡವಾ ನೀ ನನಗ. ಅರೇ ಮೀನಾಕ್ಷಿಂದು ಅಕ್ಕ, ಒಂದ್ ಹೊತ್ತು ನಿದ್ದಿಗೆಟ್ಟ ಓಡುನ್ರಿ, ಮತ್ತ ಗುಳ್ಗಿ ತಗೊಂಡ್ರ ಕಡಿಮೆ ಆಗ್ತೈತಿ. ಇಲ್ಲಿಂದ ದೆವ್ವನ ಕೈಯಾಗ ಸಿಕ್ಕ್ರ ಮತ್ತ ನೋಡ್ರಿ ಮತ್ತ ಗುಳಿಗಿ ತಗೊಳಕ ನೀವೇ ಇರಂಗಿಲ್ಲ. ಹ್ಮ್ ನನಗೆ ಗೊತ್ತಾಯ್ತು ತಗೋ, ನೀವು ಒಬ್ಬಾಕಿಗೆ ಹುಚ್ಚಿ ಒಯ್ಯಕ್ ಹೋಗ ಕೈ ಹೆದರಿಕ್ ಬರಾಕತೈತಿ, ನನ್ನ ಎಬ್ಸಾಕತ್ತೀನ? ಹೋಗ ಯವ್ವ ಹೋಗತ್ತಾಗ, ನನಗೆ ಎಬ್ಸ್ಬೇಡ, ನಾ ಅಂತೂ ಒಲ್ ನೋಡು. ಮೀನಾಕ್ಷಿಂದು ಅಕ್ಕ, ನಿಮ್ಗ ತಗೊಂಡ ಜೋಕಾಲಿಗ ಜೋ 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 ಮಾಡಾಕ್ ಕುಂತಾರ ದೆವ್ವ. ಅವಾಗ ನೋಡ್ರಿ ಮತ್ತ ಹಿಂದಾಗಡ್ಸೆ ಗೊತ್ತಾಗ್ತೈತ್ರಿ ನಿಮಗ, ಹೇಳ್ಬೇಕಿತ್ತು ಹೇಳ್ಬೇಕಿತ್ತು ಅಂತ. ಹಾಗ ಪಾತಕರ, ಯಾ ದೆವ್ವ ಇಲ್ಲ ದಿಂಬಿಲ್ಲ, ಮಕ್ಕೋ ತಣ್ಣಗ. ಯಾ ದೆವ್ವ ಬಂದ್ರ ನಮ್ಮನ್ ನೋಡೇ ಎದ್ರ ಹೊಕ್ಕಾವವ. ಅಯ್ಯಯ್ಯೋ, ಆ ಮಾತ್ಕ ಹೇಳ್ಬೇಡ್ರಿ ಮೀನಾಕ್ಷಿಂದು ಅಕ್ಕ, ಬಾಯಿಗೆ ಮುಚ್ಚಿರಿ. ಯವ್ವ ಎದಕ್ ಹಚ್ಚಿವ ಪಾತಕ? ಅದೇನೋ ದೆವ್ವ ಬಂದ ನನ್ ಹಿಂದ್ ನಿಂತ ಎಲ್ಲ ಕೇಳಿಸ್ಕೊಳಕತ್ತ ಅನ್ನರಂಗ ಮಾತಾಡ್ತೀವ ನೀ ಅನ್ಕುರು. ಹಾ ಸುಮ್ಮ ಕೋತ ಬಾಯಿ ಮುಚ್ಕೊಂಡ. ಮೀನಾಕ್ಷಿಂದು ಅಕ್ಕ, ಯಾರಿಗ ಗೊತ್ತ್ರಿ ಮತ್ತ ನಿಮ್ದ ಹಿಂದ ಕುಂತಿರ್ಬೇಕು ದೆವ್ವಾಗ. ಲೇ ಪಾತಿ, ಇವ್ರಿಬ್ರು ಹೇಳ್ವಲ್ರಲೇ ಯವ್ವ, ಏನಾಕತ್ತದ ಅನುಭವಿಸವಲ್ರಕ್ಕವ ಯವ್ವ. ಬಾರ್ಲೆ ಓಡೋಗು ನಾವ. ಯವ್ವ ಪಾತಿ, ಇವ್ರಿಬ್ರು ಎಬ್ಸಿದ್ರು ಹೇಳ್ವಲ್ರ, ಏನಾರ ಯಾಕಾಗ್ಲಿ ಯವ್ವ, ನಾವು ಓಡಿ ಹೋಗಿ ನಮ್ ಜೀವ ಉಳಿಸ್ಕೊಳ್ಳೋಣ ಬಾ. ಹೌದ್ ನಡೀರಿ ಲಕ್ಷ್ಮೀಂದು ಅಕ್ಕ, ನನಗೂ ಆಗ ಕುಂತಿಲ್ಲ ರೀ, ಹೊಟ್ಟಿ ಒಳಗ ಗುಡು ಬುಡು ಗುಡು ಬುಡು ಅನ್ನ ಕುಂತೈತಿ, ನಡೀರಿ ಹೋಗುನ. ಈ ಹಡಿಬಿಟ್ಟರ್ ಬಂಡ ಧೈರ್ಯ ನೋಡು, ಬರೇ ದೆವ್ವ ಇಲ್ಲ ಅಂತಾರ, ಇದ್ದಿದ್ದ ಇಲ್ಲದ್ದ ಬರಬ್ಬರಿ ತಿಳಿಸ್ತಾನೆ. ಅವ್ರ ಮೂರ್ ಮಂದಿಗೂ ಅರ್ಥ ಆಗೈತಿ, ಇವ್ರಿಬ್ಳರ್ಗೆ ಬರಬ್ಬರಿ ಅರ್ಥ ಮಾಡಿಸ್ಬೇಕ. ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ ವಿಡಿಯೋಗಳನ್ನ ನೋಡಿಂದ ತಮಗಿಷ್ಟ ಆಗಿದ್ರೆ ದಯವಿಟ್ಟು ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಲ್ಲಿ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ದಯವಿಟ್ಟು ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡಾಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿ.